ಫ್ರೆಂಡ್ಸ್, ಇದೆ ನೋಡ್ರಿಪ್ಪ Yamanur ಹಳ್ಳ, ಬೆಣ್ಣಿ ಹಳ್ಳ. ಈ ಹಳ್ಳದಾಗ ಸ್ನಾನ ಮಾಡಿದ್ರೆ ಎಂಥದ ಒಂದು ಸ್ಕಿನ್ನಿಗೆ ಸಂಬಂಧಪಟ್ಟದ್ದು ಯಾವ್ದಾರು ರೋಗ ಇರಲಿ ಅದು ಹೋಗುತ್ತೆ ಅಂತೇಳಿ ಅದೊಂದು ನಂಬಿಕೆ ಐತಿ. ಇಲ್ಲಿ ಬಂದು ಬೇಸ್ತಾರ ಮತ್ತು ಹೊಳ್ಳಿ ಐತಾರ ಅಂದ್ರೆ ಥರ್ಸ್ಡೇ ಆ್ಯಂಡ್ ಸಂಡೇ ಇಲ್ಲಿ ಬಂದು ಸ್ನಾನ ಮಾಡಿ, ಈ ಹಳ್ಳದಾಗ ಸ್ನಾನ ಮಾಡಿ, ಇಲ್ಲಿ ಮಣ್ಣು ಹಚ್ಕೊಂಡು ಏನು ನಡಿ ಓಕೆ ಸ್ನಾನ ಮಾಡಿ, ನಾವು ಉಟ್ಕೊಂಡ ಅರ್ಬಿನ ಇಲ್ಲೇ ಕಳೆದು ಬಿಟ್ಟು ಆಮೇಲೆ ಗುಡಿಗೆ ಹೋಗ್ಬೇಕು. ಗುಡಿ ಇಲ್ಲಿ ಮುಂದೈತಿ. ಇಲ್ಲೆಲ್ಲ ಬರ್ತಪ್ಪ ಅಂದ್ರೆ ಹಿಂಗೆ ಹೋದ್ರೆ ನವಲ್ಗುಂದ, ನಾವೀಗೇನು ಬಂದೀವಲ್ಲ, ನಾವು ಅಲ್ಲಿಂದನೇ ಬಂದೀವಿ. ಆ್ಯಂಡ್ ಇದು Yamanur ಬೆಣ್ಣಿ ಹಳ್ಳ. ಸೊ ಇದು ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ, ಇನ್ನೊಮ್ಮೆ ಇರ್ಲಿ ಅಂತ ತೋರ್ಸಾಕತ್ತೀನಿ because I got more views, more number of views. That's why I am showing this place again. ಇಲ್ಲೆಲ್ಲ ಸ್ನಾನ ಮಾಡಕತ್ತಾರ ಇಲ್ಲ, ಬಟ್ ಇಲ್ಲಿ ಗಂಡ್ಮಕ್ಳು ಮಾಡಕತ್ತಾರ, ನೀವು ನೋಡ್ಬೋದು. ಇವತ್ತು ಶುಕ್ರವಾರ. ಭಾಳ ಫಾಸ್ಟ್ ಚೆಕ್ ಮಾಡತ್ತಾನಪ್ಪ ಅಂದ್ರೆ ವಿಡಿಯೋ ಅಲ್ಲಿ ಮಳಿ ಆತ್ರಿ ಈಗ ಒಂದು ಗಜ್ಜ. ನೀವು ಫೋನ್ ಕೊಡಕ್ಕೆ ನಾ ಯಾಕಣತಾನ. ಮಳಿ ಆತ್ರಿ ಒಂದು ಗಜ್ಜ, ಮಳಿ ಒಳಗೆ ತೋರ್ಸ್ಕೊಂಡಿವಿ. ತೋರ್ಸ್ಕೊಂಡು ಈಗ ಮತ್ತೆ ಹೊಂಟೇವಿ ಯಮನೂರಪ್ಪನ ಗುಡಿಗೆ. ಬರ್ರಿ. ಮಳಿ ಆತ್ಪ ಅಂತಂದ್ರೆ ಇದಿಷ್ಟು ತುಂಬ್ತತ್ ನೋಡ್ರಿಪ್ಪ ಪೂರ್ತಿ. ಸೊ ಇದುವೇ ದೇವಸ್ಥಾನ. ಇದಕ್ಕೆ ಹಿಂದೊಮ್ಮೆ ಕೂಡ ನಾ ಬಂದಿದ್ದೆ, ಅಲ್ಲೇ ಬಂದಾಗೆಲ್ಲ ವಿಡಿಯೋ ಮಾಡಿ ತೋರಿಸಿದ್ದೆ ನಿಮ್ಗೆ. ಸೊ ಇವತ್ತು ಮತ್ತೆ ಬಂದೇವಿ Yamanur ಪೀರಪ್ಪಜ್ಜನ ದೇವಸ್ಥಾನಕ್ಕೆ. ಸೊ ಯಾಕೆ ಅವಸರ ಅವಸರದಾಗಿ ನಾ ಇಲ್ಲಿ ತನಕ ವ್ಲಾಗ್ ಮಾಡಿದ್ದೆಪ್ಪ ಅಂತಂತಂದ್ರೆ ಮಳೆ ಹತ್ತಿ ಬಿಟ್ಟಿತ್ತು ರೀ. ಮಳೆ ಹತ್ತಿದ ಕಾರಣಕ್ಕಾಗಿ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ಚಂದ ನಮಗೆ. ಇದು ಬೇಸ್ತಾರ, ಬೇಸ್ತಾರ ಅಂದ್ರೆ ಗುರುವಾರ, ಥರ್ಸ್ಡೇ ಮತ್ತು ಹೊಳ್ಳಿ ಸಂಡೇ. ಇದು ಭಾಳ ಅಂದ್ರೆ ಭಾಳ ಗದ್ಲಕತ್ತಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಿನ್ನೆ ಭಾಳ ಗದ್ಲಿತ್ತು ಅಂತ ಕಾಣುತ್ತೆ ನೋಡ್ರಿ. ಬಹುಶಃ ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಅಷ್ಟೇನು ಗದ್ಲಿಲ್ಲ. ಹೆಂಗೆ ಹೋಗ್ಬೇಕ್ಲೇ ಬಾಲಜ್ಜ? ಜನ ಕಂಟ್ರೋಲ್ ಮಾಡೋಕೆ ಆಗಂಗಿಲ್ಲ, ಅಷ್ಟುಕೊಂಡ ಜನ ಇಲ್ಲಿ ಬರ್ತಾರ ಪ್ರತಿ ಸಲ ನಾನು. ಯಾಕಂತಂದ್ರೆ ಇದು ಪ್ಲೇಸನ ಆ ರೀತಿ ಐತ್ರಿ. ನಾವು ಇಲ್ಲಿ ಬಾಜುಕ್ ಅದೇವು ಕರೆ, ನಾವು ಒಂದು 10-20 ಕಿಲೋಮೀಟ್ರ್ ದೂರ ಅದೇವು ಕರೆ, ಬಟ್ ನಮ್ಗೆ ಅಷ್ಟೊಂದು ಇಲ್ಲಿ ಭಾಳ ಅಂತ ನಮೂನಿ ಏನು ನಡ್ಕೊಳಂಗಿಲ್ಲ ನೋಡ್ರಿ. ನಮ್ಮ ಬಾಜುಕ ಯಮನೂರಪ್ಪ ಅದಾರ, ನವಲಗುಂದ ಅಜ್ಜಾರ್ ಅದಾರ, ಮತ್ತು ಹೊಳ್ಳಿ ಸವದತ್ತಿ ಯಲ್ಲಮ್ಮ ಗುಡಿ ಅಂತೂ ಒಂದು 20 ಕಿಲೋಮೀಟ್ರ್ ಐತಿ. ಭಾಳ ಸಮೀಪ ಸಮೀಪ ಇದ್ರು ನಾವು ಅಷ್ಟೇನು ಜಾಸ್ತಿ ನಮ್ಗೆ ಅದು ಊರಾಗ ಇದು ಇಲ್ಲ. ಬಟ್ ಬೇರೆ ಬೇರೆ ಊರ ಕಡೆ ಎಲ್ಲ ಕಡೆ ಮ್ಯಾಲೆ ಬೀದರ್, ಕಲಬುರ್ಗಿ ಎಲ್ಲ ಅಲ್ಲಿ ಯಮನೂರಪ್ಪ ಅಂತಂದ್ರೆ ಒಂದು ಭಾಳ ಅಂದ್ರೆ ಭಾಳ ಜನ, ಭಾಳ ಜನ ಇದಕ್ಕೆ ಭಕ್ತರದಾರ. ಸೊ ರೌಂಡ್ ಹಾಕೊಂತ ರೌಂಡ್ ಹಾಕೊಂತ ಹೊಂಟೇವೆ ನಾವೀಗ ಗುಡಿ ಕಡೆ. ನನ್ನ ಮಕ ಹೆಂಗೆ ಕಾಣ್ಸಕತ್ತೈತೆ ಅಂತೇಳಿ ಅಲ್ಲಿ I don't know. So ಗುಡಿಗಂತೂ ಬಂದಾತು. ಇದುವೇ ದೇವಸ್ಥಾನ, ಬರ್ರಿ.
ಇಲ್ಲಿ ವಿಡಿಯೋ ಪಡಿಯೋ ಮಾಡಂಗಿಲ್ಲ ತ್ರಿಪ, ಅದಕ್ಕಾಗಿ ನಾನು ಯಾವುದೇ ವಿಡಿಯೋ ಮಾಡಕ್ಕೆ ಹೋಗಲಿಲ್ಲ. ಅವ್ರು ಕೇಳಿದೆ ಮಾಡ್ಕೋಬೋದಂತ ವಿಡಿಯೋ ಅಂತಂತೇಳಿ, ಬ್ಯಾಡ ಅಂತಂದ್ರೆ. ಬಟ್ ಲಾಸ್ಟ್ ಟೈಮ್ ನಾ ಇಲ್ಲಿ ಬಂದಾಗ ನಿಮ್ಗೆ ತೋರಿಸಿದ್ದೆ, ಅವರಿಗೆ ಗೊತ್ತಲ್ಲಂಗೆ. ಬಟ್ this ಟೈಮ್ನ I can't able to show you. ಇದೆ ನೋಡ್ರಿಪ್ಪ yamanur ಪೀರಪ್ಪಜ್ಜನ ದೇವಸ್ಥಾನ. ಸ್ವಲ್ಪ ದೂರಿಂದ ತೋರಿಸಿದೆ ಅಂತಂದು ಕಾಣುತ್ತೆ. ಅಲ್ಲೇ ಸ್ಲಿಪ್ಪರಲ್ಲಿ ಬಿಟ್ಟು ಇಲ್ಲಮ್ಮ, ಅಲ್ಲೇ ಅಜ್ಜಗೆ ಹಾಕಿ ಬಂದೀವಿ ನಾವು, ಅಲ್ಲೇ ಅಜ್ಜ ಕಡೆ ಹಾಕಿ ಬಂದೀವಿ. ಸೊ ಇದು ಇಷ್ಟ. ಅಲ್ಲಿ ತೋರ್ಸೋಕ್ಕಾಗಲಿಲ್ಲ ನಮ್ಮ ಚಂದ ನಮಗೆ, ಯಾಕಂದ್ರೆ ಅವರು ವಿಡಿಯೋ ಪಡಿಯೋ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಂತಂದ್ರೆ, ಇಲ್ಲಾಂದ್ರೆ ತೋರಿಸ್ತಿದ್ದೆ. ಆ್ಯಂಡ್ ಇಷ್ಟು ದ್ವಾರ ಬಾಕ್ಲನ ನೋಡ್ಕೊಂಬಿಡ್ರಿ ಸಾಕ. ಏನಾತ ಅದ ಅಲ್ಲೆಲ್ಲ ನಾವು ಗುಡಿ ಒಳಗೆಲ್ಲ ಭಾಳ ಅವಸರ ಅವಸರದಿಂದ ಮಾಡಿದೆ, ಯಾಕಂದ್ರೆ ಒಂದು ಗಜ್ ಮಳೆ ಆತ್ರಿ. ಇಲ್ಲಿ ನಿಮ್ಗೆ ಕಾಣಿಸ್ಬೋದೆಲ್ಲ, ಭೂಮಿ ತೋದತಿ, ರೋಡ್ ತೋದತಿ, ಮಳೆ ಸಿಕ್ಕಾಪಟ್ಟೆ ಮಳೆ ಆತ. ಹಾಗಾಗಿ ಮತ್ತು ಮಳ್ಯಾಗ ತೋರ್ಸ್ಕೊಂಡು ತೋರ್ಸ್ಕೊಂಡು ಹೋಗೋದಕ್ಕತ್ತದೆ ಅಂತೇಳಿ ಅವಸರ ಅವಸರಲ್ಲೇ ಅಲ್ಲಿ ಹಳ್ಳ ಪಳ್ಳ ಮತ್ತು ಒಳ್ಳೆ ನೊಳಗುಂದ ಅಜ್ಜನ ಗುಡಿ ಅವನ್ನೆಲ್ಲ ನಾವು ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ವ್ಲಾಗ್ ಮಾಡಿದೆ. ಮತ್ತು ಅದು ಭಾಳ ದಿನ ಆದ್ಮೇಲೆ ವ್ಲಾಗ್ ಮಾಡೋದಲ್ಲ, ಸೊ ಒಂದು ಸ್ವಲ್ಪ ಕವ ಕವ ಹೋಗೋಣ.